Bangarada Gani news channel subscribe ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ.
ಸಂಡೂರಿನಲ್ಲಿ ಜರುಗಿದ ಕನಕದಾಸರ ಜಯಂತಿ ಕಾರ್ಯಕ್ರಮ. ಡಾಕ್ಟರ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನೇ ವಿವಶನಗೊಳಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಎಸ್ ಜಿ ಸಿದ್ದರಾಮಯ್ಯ. ಚರಿತ್ರೆಯ ಅರಿವಿಲ್ಲದವರು, ವರ್ತಮಾನವನ್ನು ತಿಳಿದುಕೊಳ್ಳದವರು ಭವಿಷ್ಯವನ್ನು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಕನಕದಾಸರನ್ನು ಕೇವಲ ಭಕ್ತಿ ಸೂಚಕವಾಗಿ ನೋಡುವುದರ ಬದಲು ಅವರ ಸಂಘರ್ಷದ ಹಾದಿಯನ್ನು ಕೂಡ ಸೂಕ್ಷ್ಮವಾಗಿ ತಿಳಿದುಕೊಂಡು ಮುಂದೆ ನಡೆಯಬೇಕೆಂದು ಹಿರಿಯ ಸಾಹಿತಿ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಎಸ್ ಜಿ ಸಿದ್ದರಾಮಯ್ಯ ಅಭಿಪ್ರಾಯಪಟ್ಟರು. ಅವರು ಸಂಡೂರು ಪಟ್ಟಣದಲ್ಲಿ ಶುಕ್ರವಾರ ಜರುಗಿದ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡಿದರು. ಕನ್ನಡ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ಬಂದಿದೆ. ಕೋವಿಡ್ ಬಂದಾಗಿನಿಂದ ಮೂರು ವರ್ಷದೊಳಗೆ ಎರಡು ಲಕ್ಷಕ್ಕೂ ಹೆಚ್ಚಿನ ಗ್ರಾಮೀಣ ಭಾಗದ ಮಕ್ಕಳು ಕಲಿಕೆಯಿಂದ ವಂಚಿತರಾಗಿದ್ದಾರೆ. ಇದು ಹೈಕೋರ್ಟ್ನ ಅಂಕಿಅಂಶಗಳಾಗಿವೆ ಎಂದು ಸಭಿಕರಿಗೆ ತಿಳಿಸಿದರು. ಶಿಕ್ಷಣ ಸಂಘಟನೆ ಹೋರಾಟದ ಮೂಲಕ ನ್ಯಾಯ ಪಡೆಯಲು ಸಾಧ್ಯ. ಅದನ್ನು ಬಿಟ್ಟು ಪುರೋಹಿತಶಾಹಿಗಳ ಸಾಂಸ್ಕೃತಿಕ ರಾಜಕಾರಣಕ್ಕೆ ಬಲಿಯಾದಲ್ಲಿ ನಮ್ಮನ್ನು ಯಾರೂ ರಕ್ಷಿಸಲು ಸಾಧ್ಯವಿಲ್ಲ ಎಂದರು. ಮಠಗಳು ಇಂದು ಶಿಕ್ಷಣ ನೀಡುವುದರ ಜೊತೆಗೆ ನೊಂದವರ ಬದುಕಿಗೆ ಸಾಂತ್ವನ ನೀಡಬೇಕು. ಆದರೆ ಅವರ ಗುರಿ ಉದ್ದೇಶಗಳು ಬೇರೆಯಾಗಿವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನೇ ವಿವಶನಗೊಳಿಸುವ ಪ್ರಯತ್ನಗಳು ನಡೆಯುತ್ತಿದ್ದರೂ ನಾವು ಗಂಭೀರವಾಗಿ ಚಿಂತನೆ ನಡೆಸಬೇಕಿದೆ ಎಂದು ನುಡಿದರು. ಬಿಒ ಮೈಲೇಶ್ವರ ಬೇವೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಹಶೀಲ್ದಾರ್ ಕೆಎಂ ಗುರುಬಸವರಾಜ್ ಉದ್ಘಾಟನಾ ಭಾಷಣದಲ್ಲಿ ಸಂಡೂರು ತಾಲೂಕಿನ ಪ್ರತಿಯೊಂದು ಗ್ರಾಮಗಳಲ್ಲಿ ಎಲ್ಲ ಜನಾಂಗದವರು ಸೇರಿ ವೇದಿಕೆಯನ್ನು ಹಂಚಿಕೊಂಡು ಸೋದರತೆ ಜೊತೆಗೆ ಸಮಾಜಮುಖಿ ಆಗುತ್ತಿರುವುದು ನನ್ನ ಸರ್ವಿಸ್ನಲ್ಲಿ ಎಲ್ಲೂ ಕಂಡಿಲ್ಲ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಪುರಸಭೆ ಅಧ್ಯಕ್ಷೆ ಅನಿತಾ ವಸಂತ್ ಕುಮಾರ್, ಕುರುಬ ಸಮಾಜದ ಅಧ್ಯಕ್ಷ ಕೆ ಸತ್ಯಪ್ಪ, ಸುರೇಶ್, ಈರಣ್ಣ, ತಿರುಮಲ, ಕೆ ಕುಮಾರಸ್ವಾಮಿ, ನೀಲಕಂಠ ಸೇರಿದಂತೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಆದರೆ ದರಿದ್ರ ಅಲ್ಲಿರ್ತಕ್ಕಂಥ ಸ್ವಾಮಿಗಳಿಗೆ ಅದು ಅರ್ಥವಾಗ್ತಾ ಇಲ್ವೇನೋ ಅಂತ ನನಗೆಷ್ಟೋ ಸಾರಿ ಅನ್ನಿಸ್ತಕ್ಕಂಥದ್ದು. ಯಾತಕ್ಕಾಗಿ ಮಠಗಳನ್ನು ಬಳಸ್ತಾ ಇದ್ದಾರೆ? ಶಿಕ್ಷಣಕ್ಕಾಗಿ ಮಠಗಳನ್ನು ಬಳಸಬೇಕು, ಸಂಘಟನೆಗಾಗಿ ಮಠಗಳನ್ನು ಬಳಸಬೇಕು, ಅರಿವಿಗಾಗಿ ಮಠಗಳನ್ನು ಬಳಸಬೇಕು. ಜೊತೆಗೆ ನೊಂದವರನ್ನೆಲ್ಲ ಒಂದಾಗಿಸುವ ಅರಿವಿನಲ್ಲಿ ಪ್ರಜಾಪ್ರಭುತ್ವವನ್ನು ಸಾರ್ಥಕಗೊಳಿಸುವುದಕ್ಕಾಗಿ, ಜಾತ್ಯತೀತ ಮನೋಧರ್ಮಕ್ಕಾಗಿ ಮಠಗಳನ್ನು ಬಳಸಬೇಕು. ಜಾತಿ ಮಾಡೋದಕ್ಕಾಗಿ ಅಲ್ಲ. ಜಾತ್ಯತೀತವಾಗಿ ನೊಂದವರೆಲ್ಲ, ಅಸಂಘಟಿತವಾಗಿದ್ದವರೆಲ್ಲ ಸಂಘಟಿತವಾಗಿ ಅಧಿಕಾರ ಪಡ್ಕೊಳ್ಬೇಕು, ಹಕ್ಕನ್ನು ಚಲಾಯಿಸುವ ರೀತಿಯೊಳಗೆ ಶಕ್ತಿಯಾಗಬೇಕು. ಇದಕ್ಕೆ ಮಠಗಳನ್ನು ಬಳಸಬೇಕು. ಎಷ್ಟು ಮಠಗಳು ಹಾಗೆ ಮಾಡ್ತಾ ಇದ್ದಾವೆ ಅದನ್ನು ಯೋಚನೆ ಮಾಡಿ. ಎಷ್ಟು ಮಠಗಳು ಅದನ್ನು ಮಾಡ್ತಾ ಇದ್ದಾವೆ.
ಒಂದು ಡೊಳ್ಳು ಕುಣಿತ ನಿಜವಾಗಲೂ ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಆಗಿತ್ತು. ಇವತ್ತು ಇವತ್ತು ನಾವು ಎಂಥ ಕಾಲಘಟ್ಟದಲ್ಲಿದ್ದೀವಿ, ನಮ್ಮ ಸಮಾಜ ಯಾವ ರೀತಿ ಸಾಗ್ತಾ ಇದೆ, ಈ ದೇಶ ಯಾವ ರೀತಿ ಸಾಗ್ತಾ ಇದೆ, ಈ ನಾಡು ಯಾವ ರೀತಿ ಸಾಗ್ತಾ ಇದೆ ಅಂತಂದು ಅವಲೋಕನ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ದಿನ. ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಸ್ನೇಹಿತ ಮೈಲೇಶ್ ಅವರು ಹೇಳಿದರು, ಇವತ್ತು ಅಬ್ದುಲ್ ಕಲಾಂ ಅವರು ಇದ್ದಾರೆ, ಒನಕೆ ಓಬವ್ವ ಇದ್ದಾರೆ, ದಾಸ ಸಾಹಿತ್ಯಕ್ಕೆ ಮೆರುಗನ್ನು ತಂದುಕೊಟ್ಟ ಕನಕದಾಸರು ಇದ್ದಾರೆ. ಇವತ್ತಿನ ದಿನ ಇವರೆಲ್ಲ ಮಹನೀಯರನ್ನ ನಾವು ಒಂದು ವೇದಿಕೆಯಲ್ಲಿ ಮಾತಾಡ್ತಕ್ಕಂಥದ್ದು ತುಂಬ ಹೆಮ್ಮೆಯ ವಿಚಾರ ಮತ್ತು ಎಲ್ಲರೂ ಪ್ರಶಂಸೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಕುಲ ಕುಲವೆಂದು ಒಡೆದಾಡಿದರೇಕೆ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳಿದರು. ಇವತ್ತು ನಾವು ಕನಕದಾಸರು ಕೇವಲ ಹಾಲು ಮತಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಸರ್ವ ಜನಾಂಗಕ್ಕೂ ಸೀಮಿತರಾಗಿರ್ತಕ್ಕಂಥವ್ರು ಭಕ್ತ ಕನಕದಾಸರು. ಅವರ ಮಾರ್ಗದರ್ಶನ, ಅವರ ಒಂದು ಸಾಹಿತ್ಯ ನಮ್ಮ ಬದುಕನ್ನ ನಿಜವಾಗಲೂ ಕೂಡ ಅವರ ಒಂದು ಕೀರ್ತನೆಗಳನ್ನ, ದಾಸ ಸಾಹಿತ್ಯವನ್ನ ಓದ್ತಾ ಹೋದ್ರೆ ನಿಜವಾಗಲೂ ಕೂಡ ನಾವು ಈ ಕನ್ನಡ ನಾಡಿನಲ್ಲಿ ಅವರನ್ನು ಪಡೆದಿರ್ತಕ್ಕಂಥ ನಾವೇ ಧನ್ಯರು ಅಂತ ನಾನು ಭಾವಿಸ್ತೇನೆ. ಕಾವ್ಯ ಪರಂಪರೆಯಲ್ಲಿ ನಿಜವಾಗಲೂ.